श्री ओम श्री, श्री गुरुभ्यो नमः नम सूर चंद्र मंगला गुर शुक्र शनिभेश राहवे खेतवे नम नमस्ते आश्रो आचार्य गुरुजी वाह तमेलू आदरद स्वागत यह वाहिनियन निरंतर वीक्षा से प्रोत्साहित सब्सक्रैबा तमू अन धन्यवाद सल्सता निरा राशि भविष्य कार्यक्रम के स्वागत ಮೇ ಮೂವತ್ತೊಂದು ಶುಕ್ರವಾರದ ನಿತ್ಯರಾಶಿ ಉತ್ಸವ ಲೋಕನ ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಹ್ಯಾಪಿ ಬರ್ತ್ಡೇ ಅದರಲ್ಲಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸಲು ಹಾರ್ದಿಕ ಶುಭಾಶಯವನ್ನು ಕೊರುತ್ತಾ ಮೇ ಮೂವತ್ತೊಂದು ಶುಕ್ರವಾರದ ಪಂಚಾಂಗ ವಿಚಾರ ಕ್ರೋಧಿ ಸಂವತ್ಸರ ಉತ್ತರಾಯಣ ವಸಂತ ಋತು ವೈಶಾಖ ಮಾಸದ ಬಹುಳ ಅಷ್ಟಮಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ ವೈಯಶ ಮಾಸ ಜೊತೆಗೆ ಮೇಷ ತಿಂಗಳಿನ ಹದಿನೆಂಟನೇ ದಿನ ಈ ದಿನದ ನಿತ್ಯ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರ ಯೋಗ ವಿಶ್ವಕಂಬ ಯೋಗ ಕರ್ಣ ಕಾಲೋಕರ್ಣ ಸೂರ್ಯ ಉದಯ ಬೆಳಿಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷ ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ನಲವತ್ತೆರಡು ನಿಮಿಷ ಈ ದಿನದ ರಾಹುಕಾಲದ ಅವಧಿ ಶುಕ್ರವಾರದ ರಾಹುಕಾಲದ ಅವಧಿ ಬೆಳಗ್ಗೆ ಹತ್ತು ನಲವತ್ತೊಂದರಿಂದ ಹನ್ನೆರಡು ಹದಿನೇಳು ಹತ್ತು ನಲವತ್ತರಿಂದ ಹನ್ನೆರಡು ಹದಿನೇಳುವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ ಈ ದಿನದ ಮಳೆ ನಕ್ಷತ್ರ ರೋಹಿಣಿ ನಕ್ಷತ್ರದ ಎರಡನೇ ಪಾದದ ಮಳೆ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂತಹ ಶುಭಯೋಗಗಳು ಗಜಕೇಸರಿ ಯೋಗ ಶಶಯೋಗ ರಾಜಯೋಗ ತ್ರಿಗ್ರಹ ಯೋಗ ಸುನಭ ಯೋಗ ಹಾಗೂ ಮಹಾಲಕ್ಷ್ಮಿ ಯೋಗ ಮುಂತಾದ ಶುಭಯೋಗಗಳು ಇದನ್ನು ಏರ್ಪಡುತ್ತವೆ ಶುಕ್ರವಾರ ಅಷ್ಟಮಿ ತಿಥಿ ಜೊತೆಗೆ ಈ ವಿಶೇಷವಾದ ಯೋಗ ಬಲ ಇರೋದ್ರಿಂದ ಹೆಚ್ಚಿನ ಎಲ್ಲ ವ್ಯಾಪಾರ ವೃತ್ತಿ ಉದ್ಯೋಗ ಇತ್ಯಾದಿಗಳಿಗೆ ಇದನ್ನು ಹೆಚ್ಚಿನ ಲಾಭ ಆದಾಯಗಳು ಬರಲಿವೆ ಹಲವಾರು ರಾಶಿಗಳಿಗೂ ಸಹ ಇದನ್ನು ಉತ್ತಮ ಫಲಗಳು ಸಹ ಬರುವಂಥ ಸಾಧ್ಯತೆ ಬರುವಂಥ ಶುಭ ದಿನ ಆಗಿರುತ್ತೆ ಇನ್ನು ಅಷ್ಟಮಿ ತಿಥಿ ಅಥವಾ ಕಾಲ ಅಷ್ಟಮಿ ಎಂದು ಕರೆಯಲ್ಪಡುವಂಥ ಬಹುಳ ಅಷ್ಟಮಿ ತಿಥಿ ಆಗಿರೋದ್ರಿಂದ ಈ ದಿನ ಕಾಲಭೈರವನ ಒಂದು ಆರಾಧನೆ ಮಾಡಲಿಕ್ಕೆ ಕಾಲಭೈರವ ದೇವರಗಳ ಸಂದರ್ಶನ ಮಾಡಲಿಕ್ಕೆ ಅಥವಾ ದುರ್ಗೆ ಆಮ್ನವರು ಮುಂತಾದ ದೇವರಗಳಲ್ಲಿ ಪೂಜೆಗಳನ್ನು ಸಲ್ಲಿಸಲಿಕ್ಕೆ ಶಕ್ತಿ ಪೀಠಗಳ ಸಂದರ್ಶನ ಮಾಡಲಿಕ್ಕೆ ಈ ದಿನ ವಿಶೇಷವಾದ ಅನುಕೂಲಕರವಾದ ಬಹುಳ ಅಷ್ಟಮಿ ದಿನ ಆಗಿರುತ್ತೆ ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರಗಳನ್ನು ಗಮನಿಸಾಯಿತು ಇನ್ನು ಗಮನಿಸೋಣ ರಾಶಿ ಭವಿಷ್ಯ ಅದರಲ್ಲೂ ಮೇಷರಾಶಿ ಮೇಷರಾಶಿಗೆ ಈ ದಿನ ಫಲದ ದಿನ ಆಗಿರುತ್ತೆ ಪಂಚಗ್ರಹಗಳ ಬೆಂಬಲ ಇರುವಂಥದ್ದು ಅಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ ಗುರು ಬೆಂಬಲ ಶುಕ್ರ ಬೆಂಬಲ ಶನಿ ಮಹಾತ್ಮರ ರಕ್ಷಣೆ ಇವೆಲ್ಲವೂ ಈ ದಿನ ನಿಮಗೆ ಲಾಭವನ್ನು ವಿಷಯವನ್ನು ಕೀರ್ತಿಯನ್ನು ತಂದುಕೊಡಲಿದೆ ಉದ್ಯೋಗದಲ್ಲಿ ಅಭಿವೃದ್ಧಿ ಅಥವಾ ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ವ್ಯಾಪಾರ ಕೃಷಿಯಲ್ಲಿ ವ್ಯತ್ಯ ಉನ್ನತವಾದ ಲಾಭಗಳು ಬರುವಂಥದ್ದು ಇನ್ನು ರೈತರಿಗೆ ಕ ಕೃಷಿ ತೋಟಗಾರಿಕೆ ನಡೆಸುವುದರಿಗೆ ಅವರಿಗೆ ಅವರ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ ಬೆಂಬಲದ ಬೆಳೆ ಹೆಚ್ಚಳಗಳು ಸಿಗುವಂಥದ್ದು ಅನಿರೀಕ್ಷಿತವಾದ ಧನ ಲಾಭಗಳು ಆಗುವಂಥದ್ದು ಇನ್ನು ಮಹಿಳೆಯರು ಗೃಹಿಣಿಯರು ಸಹ ಮನೆಯಲ್ಲಿ ನಮ್ಮದಿ ವಾತಾವರಣ ವಸ್ತ್ರಾಭರಣ ಇತ್ಯಾದಿ ಕೊಡುವಂಥ ಯೋಗ ಕೆಲವರಿಗೆ ಶುಭ ಸಮಾರಂಭಗಳು ಮಾಡಿಕೊಳ್ಳುವಂಥ ಯೋಗ ಅಥವಾ ಈ ಮೇಷರಾಶಿಯವರ ಮಕ್ಕಳಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥದ್ದು ಮುಂತಾದ ಶುಭ ವಾರ್ತೆಗಳನ್ನು ಈ ದಿನ ಕೇಳ್ಬೋದಾಗಿದೆ ಅನೇಕ ಶುಭ ಫಲಗಳನ್ನು ತಂದುಕೊಡುವಂಥ ಈ ದಿನ ಗುರುವಾರದ ದಿನ ಆಗಿರುತ್ತೆ ಮೇಷರಾಶಿಯವರಿಗೆ ಈ ದಿನ ಬಳಸುವಂಥ ಬಣ್ಣ ಇನ್ನು ಅಥವಾ ಹಿಮದ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ ಸಂಖ್ಯೆಗಳು ಎರಡು ಮೂರು ಆರು ಏಳು ಎಂಟು ಟೂ ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸುವುದಾಗಿದೆ ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ವೃಷಭ ರಾಶಿ ವೃಷಭ ರಾಶಿಗೆ ಈ ದಿನ ಉತ್ತಮ ಹುಳದ ನಿರೀಕ್ಷೆ ಇರುತ್ತೆ ಚಂದ್ರ ಅನುಗ್ರಹ ಮಂಗಳನ ಬೆಂಬಲ ವಿಶೇಷವಾದ ಇರುವಂಥದ್ದು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಹಣಕಾಸಿನ ಅರಿವು ಉತ್ತಮ ಇರುತ್ತೆ ಹಳೆಯ ಸಾಲಗಳನ್ನು ತೀರಿಸುವಂಥ ನಿಮಗೆ ಅವಕಾಶ ಜೊತೆಗೆ ನಿಮಗೆ ಬರಬೇಕಾದ ಹಣ ಎಲ್ಲ ಬಂದು ಸೇರುವಂಥದ್ದು ಜೊತೆಗೆ ಯಾವುದಾದರೂ ಈ ಪಿತ್ರಾರ್ಜಿತವಾಗಿನೋ ಕೌಟುಂಬಿಕ ಮೂಲವಾಗಿನೋ ಸಿಗಬೇಕಾದ ಆಸ್ತಿನೋ ಪಾಲು ಅಥವಾ ಇನ್ನಿತರ ಹಣದ ಮೂಲ ನಿಮಗೆ ಇದನ್ನು ಸಿಗುವಂಥ ಅವಕಾಶ ಬಹಳ ಕಾಲದ ನಿರೀಕ್ಷೆ ಮಾಡ್ತಿದ್ದೆ ಯಾವುದೋ ಒಂದು ಸತ್ಫಲವು ಇದು ನಿಮಗೆ ಕೈ ಸೇರಲಿದೆ ಬಂಧು ಬಾಂಧವ ಜೊತೆಗೆ ಬಾಂಧವ ಉತ್ತಮಗೊಳ್ಳುತ್ತೆ ಅನಿರೀಕ್ಷಿತ ಲಾಭದಿಂದ ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು ಜೊತೆಗೆ ವೃತ್ತಿ ವ್ಯಾಪಾರ ಉದ್ಯೋಗ ಜಾಗದಲ್ಲಿ ಸಹ ಅನೇಕ ರೀತಿಯ ಒಂದು ಬದಲಾವಣೆಯ ಪರ್ವ ನಿಮಗೆ ಆರಂಭವಾಗಿ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು ಹಿಂದೆ ಶತ್ರುಗಳಾಗಿದ್ದರು ಈಗ ನಿಮಗೆ ಮಿತ್ರನಾಗುವಂಥ ಅವಕಾಶ ಈ ರೀತಿ ಅನೇಕ ಶುಭ ಫಲಗಳನ್ನು ಈ ನಿರೀಕ್ಷೆ ಮಾಡುವುದು ವೃಷಭ ರಾಶಿಯವರು ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಮೊದಲ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸುವುದಾಗಿದೆ ಎಲ್ಲ ವೃಷಭ ರಾಶಿಯವರಿಗೆ ಈ ಶುಭದಾಯಕ ಆಗಲಿ ಮುಂದೆ ಮಿಥುನ ರಾಶಿ ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ ಇಷ್ಟಾರ್ಥ ಸಿದ್ಧಿ ಲಾಭಗಳ ವೃದ್ಧಿಯಾಗುವಂಥದ್ದು ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಆಗುವಂಥದ್ದು ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು ಇವೆಲ್ಲ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ ಜೊತೆಗೆ ಹಣಕಾಸಿನ ಖರ್ಚು ಇದನ್ನು ಸ್ವಲ್ಪ ಜಾಸ್ತಿ ಇರುತ್ತೆ ಅನಿರೀಕ್ಷಿತ ಖರ್ಚುಗಳು ಜೊತೆಗೆ ಅನಪೇಕ್ಷಿತ ಖರ್ಚುಗಳೆಲ್ಲ ಬರ್ಬೋದು ಯಾವುದೇ ಯಂತ್ರ ವಾಹನ ಇತ್ಯಾದಿ ರಿಪೇರಿನೋ ಅಥವಾ ಆಸ್ಪತ್ರೆ ಔಷಧ ಮುಂತಾದ ಖರ್ಚುಗಳು ಕೆಲವು ಅನಪೇಕ್ಷಿತ ಖರ್ಚುಗಳು ಯಾರೂ ಇದನ್ನು ಅಪೇಕ್ಷೆ ಪಡೋದಿಲ್ಲ ಹಾಗಾಗಿ ಅಂಥ ಅನಪೇಕ್ಷಿತ ಖರ್ಚುಗಳು ಅನಿರೀಕ್ಷಿತ ಖರ್ಚುಗಳು ಇದು ನಿಮಗೆ ಕಾಣ್ಬೋದು ಜೊತೆಗೆ ಮನಸ್ಸಿಗೆ ಸ್ವಲ್ಪ ಚಿಂತೆ ಆತಂಕ ಭಯ ಬರುವಂಥ ಘಟನೆಗಳು ಜರುಬೋದೆ ಆ ಬಗ್ಗೆ ಸ್ವಲ್ಪ ನಿಮ್ಮ ಹಣ ಮತ್ತು ಮನಸ್ಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು ಮಿತ್ರರಾಶಿಯವರು ಬಳಸುವಂಥ ಬಣ್ಣಗಳು ಕ್ರಿಯೆ ತಗೊಳ್ಬೋದು ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸ್ಕೊಳ್ಳಿ ಸಂಖ್ಯೆಗಳು ನಾಲ್ಕು ಐದು ಆರು ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಗೆ ಈ ದಿನ ಉತ್ತಮಫಲದ ನಿರೀಕ್ಷೆ ಇರುತ್ತೆ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಲ್ಲಿ ಆಗುವಂಥದ್ದಿರುತ್ತೆ ಅಲ್ಲಿರುವಂಥ ಸೂರ್ಯನ ಬೆಂಬಲ ಜೊತೆಗೆ ಇರತಕ್ಕಂತಹ ನಿಮಗೆ ಗುರುವಿನ ಬೆಂಬಲ ಬುಧನ ಬೆಂಬಲ ಶುಕ್ರನ ಬೆಂಬಲ ಐದು ಗೃಹಗಳ ಒಂದು ವಿಶೇಷವಾದ ಗೃಹಗಳ ಬೆಂಬಲ ಇರುತ್ತೆ ಹಾಗಾಗಿ ವ್ಯಾಪಾರ ವೃತ್ತಿ ಉದ್ಯೋಗ ಶಿಕ್ಷಣ ಎಲ್ಲ ಉತ್ತಮವಾಗಿರುತ್ತೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ ಬಂಧುಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಇಲ್ಲವೋ ಉತ್ತಮವಾದ ಫಲವನ್ನು ಇದನ್ನು ನಿರೀಕ್ಷೆ ಮಾಡ್ಬೋದು ದೂರದ ಬಂಧುಗಳಿಂದ ಕೊಡುಗೆಗಳು ಇತ್ಯಾದಿಗಳೆಲ್ಲ ಸಿಗುವಂಥ ಅವಕಾಶಗಳಿವೆ ಜೊತೆಗೆ ದೂರ ಪ್ರಯಾಣದಲ್ಲಿ ಅಥವಾ ಇನ್ನಿತರ ಒಂದು ಪ್ರವಾಸ ಕಾಲದಲ್ಲಿ ಶುಭ ಒಂದು ಶುದ್ಧಿಗಳು ಬರ್ಬೋದಾಗಿದೆ ಅಥವಾ ಒಂದು ಉನ್ನತ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮಗೆ ಕೆಲವು ಕೆಲಸ ಕಾರ್ಯಗಳಿಗೆ ಲಾಭ ಆದಾಯಗಳು ಹೆಚ್ಚಳ ಆಗುವಂಥದ್ದು ವಿದ್ಯಾರ್ಥಿಗಳಿಗೂ ಶುಭವಿದೆ ಅಂದುಕೊಂಡಂತೆ ನಿಮಗೆ ಸೀಟುಗಳು ಸಿಗೋದಾಗಲಿ ಅಂದುಕೊಂಡಂತೆ ನಿಮಗೆ ಈ ವಿದ್ಯೆಯಲ್ಲಿ ಯಶಸ್ಸು ಸಿಗುವಂಥ ಒಂದು ಅವಕಾಶಗಳು ಈ ದಿನ ಒದಗಿ ಬರಲಿದೆ ಈ ದಿನ ಕಟಕ ರಾಶಿಯವರಿಗೆ ಬಳಸುವಂತಹ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರಣದ ಬಣ್ಣ ಸಂಖ್ಯೆಗಳು ಒಂದು ಮೂರು ಐದು ಆರು ಏಳು ಒನ್ ತ್ರೀ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕರ್ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಸಿಂಹರಾಶಿ ಸಿಂಹರಾಶಿಗೆ ನಿಮ್ಮ ವೈಯಕ್ತಿಕವಾಗಿ ವಿಚಾರವಾಗಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲ ಆರೋಗ್ಯ ವ್ಯಾಪಾರ ವೃತ್ತಿ ಶಿಕ್ಷಣ ಹಣ ವಿಚಾರದಲ್ಲೆಲ್ಲ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡುವಂಥ ಘಟನೆಗಳು ಇರಬಹುದು ಸೂರ್ಯಚಂದ್ರರ ವಿಶೇಷ ಅನುಗ್ರಹದಿಂದ ನಮಗೆ ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಕೋರ್ಟ್ ಕಚೇರಿ ವ್ಯವಹಾರ ಅಥವಾ ನ್ಯಾಯಾಲಯದ ಮೂಲದ ವ್ಯವಹಾರಗಳಲ್ಲಿ ಈ ದಿನ ಜಯ ನೆಮ್ಮದಾಗಲಿದೆ ಬಹಳ ಕಾಲದಿಂದ ನಿರೀಕ್ಷಿತವಾದ ಒಂದು ಶುಭ ಫಲವು ಇದನ್ನು ಸಿಗ್ಬೋದು ವಿದ್ಯಾರ್ಥಿಗಳಿಗೂ ಯುವಕರಿಗೂ ಸಾಧಕರಿಗೂ ಇದನ್ನು ಉತ್ತಮ ಫಲದ ನಿರೀಕ್ಷಿದೆ ಅಂದುಕೊಂಡಂಥ ಕೆಲಸ ಕಾರ್ಯಗಳಾಗಿ ಹಣಕಾಸು ಎಲ್ಲ ಕೈಗೆ ಬರುವಂಥ ಯೋಗ ಇದೆ ಬಂಧುಗಳಿಂದ ಮಿತ್ರರಿಂದ ನಿಮಗೆ ಪ್ರಶಂಸೆ ಅಥವಾ ಹೊಳಗಳಿಕೆಯ ಮಾತುಗಳು ಬರುವಂಥದ್ದು ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ ಇತ್ಯಾದಿ ಶುಭ ಫಲಗಳನ್ನು ಸಿಂಹರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದು ಬಳಸ್ತಕ್ಕಂಥ ಬಣ್ಣ ಒರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆಗಳು ಒಂದು ಮತ್ತು ಎರಡು ಒನ್ ನೈನ್ ಟೂ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಕನ್ಯಾರಾಶಿ ಕನ್ಯಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ ಗುರುಬಲದ ಬೆಂಬಲ ಚಂದ್ರಾನುಗ್ರಹ ಬುಧಾನುಗ್ರಹ ಶುಕ್ರಾನುಗ್ರಹ ಎಂಬಂತಹ ಎಲ್ಲ ಶುಭ ಗ್ರಹಗಳು ನಿಮಗೆ ಪೂರ್ ಜೊತೆಗೆ ಶನಿ ಮಹಾತ್ಮರ ವಿಶೇಷವಾದ ಕೃಪೆ ಇರುವ ಕಾರಣ ಇಷ್ಟಾರ್ಥ ಸ್ಥಿತಿ ಲಾಭ ವೃದ್ಧಿ ಅಂದುಕೊಂಡಂಥ ಎಲ್ಲ ಕೆಲಸಗಳಾಗುವಂಥದ್ದು ಸರ್ಕಾರ ಕೆಲಸ ಭೂಮಿ ವ್ಯವಹಾರದಲ್ಲಿ ಸಹ ಮುನ್ನಡೆ ಇದೆ ಮನೆ ಕೊಳ್ಳುವಂಥದ್ದು ಭೂಮಿ ಕೊಳ್ಳುವಂಥದ್ದು ಕೆಲವರಿಗೆ ಒದಗಿ ಬರುವಂಥ ಅವಕಾಶ ಇದೆ ಜೊತೆಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಅಥವಾ ವಿದೇಶಿ ಮೂಲದ ಸಂಸ್ಥೆಗಳಿಂದ ಕೆಲವರಿಗೆ ಉದ್ಯೋಗ ಅಥವಾ ವೃತ್ತಿ ವ್ಯಾಪಾರದ ಒಂದು ಅವಕಾಶಗಳು ಬರುವಂಥದ್ದು ನಾನಾ ರೀತಿಯ ವೃತ್ತಿ ವ್ಯಾಪಾರ ಕೈಗೊಳ್ಳೋರಿಗೆ ಅವರ ವೃತ್ತಿ ವ್ಯಾಪಾರದಲ್ಲಿ ಮುನ್ನಡೆ ಇದೆ ಬಂಧುಗಳ ಸಹಕಾರ ಮಿತ್ರರ ಸಹಕಾರ ಒದಗಿ ಬರಲಿದೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು ಗ್ರಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ವಿದ್ಯಾರ್ಥಿಗಳು ಶುಭಫಲ ಈ ರೀತಿ ಎಲ್ಲ ವರ್ಗದ ಕನ್ಯಾ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭಫಲ ನಿರೀಕ್ಷೆ ಮಾಡ್ಬೋದು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆಗಳು ಎರಡು ಮೂರು ಐದು ಆರು ಎಂಟು ಟೂ ತ್ರೀ ಫೈವ್ ಸಿಕ್ಸ್ ಏಯ್ಟ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಆ ಬಳಿಕ ತುಲ ರಾಶಿ ತುಳಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ ಆದರೂ ಕೆಲವೊಂದು ವಿಚಾರದಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಮಾತಿನ ಚಕಮಕಿ ಹವಾಮಾನ ಪ್ರಕಟಣೆ ಇತ್ಯಾದಿರಬೋದು ಹಣಕಾಸು ವ್ಯಾಪಾರ ವೃತ್ತಿ ಉದ್ಯೋಗ ಎಲ್ಲ ನಾರ್ಮಲಾಗಿ ಘಟಿತ ಹೋಗುತ್ತೆ ಕೆಲವೊಂದು ವಿಚಾರದಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಮನೆಯ ಸದಸ್ಯರ ಆಗ್ಬೋದು ಮಿತ್ರರ ಆಗ್ಬೋದು ಬಂಧುಗಳ ಜೊತೆ ಆಗ್ಬೋದು ಅಥವಾ ಸಹೋದ್ಯೋಗಿಗಳ ಜೊತೆಗೂ ಅಥವಾ ನಿಮ್ಮ ಗ್ರಾಹಕರು ಅಥವಾ ಕಸ್ಟಮರ್ ಜೊತೆಗೂ ಮಾತಿನ ಚಕಮಕಿ ಕಲಹಗಳು ಬರ್ಬೋದು ಜೊತೆಗೆ ಈ ದಿನ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಅದೃಷ್ಟ ನಿಮ್ಮ ಪರವಾಗಿ ವಿರುದ್ಧವಾಗಿ ಕೆಲಸ ಮಾಡ್ಬೋದು ಅಥವಾ ತುಂಬ ಒಂದು ಆಸೆ ಹೋಪ್ಸಿಟ್ಟುಕೊಂಡಂಥ ಕೆಲಸ ಕಾರ್ಯಗಳು ಈ ದಿನ ಸ್ವಲ್ಪ ಅದು ತಪ್ಪಿ ಅಥವಾ ಅವಮಾನಕರವಾಗಿ ಜರುಗುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಈ ದಿನ ತುಲಾರಾಶಿಯವರು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಆರೋಗ್ಯ ಹಣಕಾಸು ಎಲ್ಲ ನಾರ್ಮಲ್ ಆಗಿ ಇರುವಂಥ ದಿನ ಆಗಿರುತ್ತೆ ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸಬಹುದಾಗಿದೆ ಎಲ್ಲ ತುಲ ಈ ದಿನ ಶುಭದಾಯಕ ಆಗಲಿ ಮುಂದೆ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು ಗುರುಬಲದ ರಕ್ಷಣೆ ಇದ್ದರೂ ಸಹ ನಿಮಗೆ ಇತರ ಗ್ರಹಗಳು ವಿರುದ್ಧವಾಗಿರುವ ಕಾರಣ ಅಲ್ಲಿ ನಿಮಗೆ ಸೂರ್ಯ ಚಂದ್ರ ಮಂಗಳರು ಇದನ್ನು ವಿರುದ್ಧವಾಗಿರ್ತಾರೆ ಶುಕ್ರನ ಬೆಂಬಲ ಸಹ ಕಡಿಮೆ ಇರುತ್ತೆ ರಾಹುವಿನ ದೃಷ್ಟಿ ಸಹ ಇರುವ ಕಾರಣ ಅನಪೇಕ್ಷಿತವಾದ ಘಟನೆಗಳು ಜರುಗುವಂಥದ್ದು ಬಂಧು ಬಾಂಧವರ ಜೊತೆಗೆ ಮಾತಿನ ಚಕಮಕಿ ಜಗಳಗಳು ಆಗುವಂಥದ್ದು ಇನ್ನಿತರ ನಿಮ್ಮ ಮೇಲೆ ಆರೋಪ ಆರೋಪಿಸುವಂಥದ್ದು ಮನೆಯ ಹಿರಿಯರಲ್ಲಿ ತಂದೆ ತಾಯಿ ಅಥವಾ ಅತ್ತೆ ಮುಂತಾದ ಹಿರಿಯರಲ್ಲಿ ಮಾತಿನ ಚಕಮಕಿ ಅಥವಾ ಹಿರಿಯ ಅಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಮುಂತಾದ ಅನಪೇಕ್ಷಿತವಾದ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುತ್ತೆ ಆ ಬಗ್ಗೆ ಸ್ವಲ್ಪ ಸೂಕ್ತವಾದ ಮುನ್ನೆಚ್ಚರಿಕೆ ಬೇಕಾಗುತ್ತೆ ವೃಶ್ಚಿಕ ರಾಶಿಯವರಿಗೆ ಯಾವುದೇ ರೀತಿಯ ಒಂದು ಆತು ಆತುರ ನಿರ್ಧಾರ ಆಗಲಿ ಅಥವಾ ಮೂರನೇ ವ್ಯಕ್ತಿಗಳು ಹೇಳಿದಂಥ ಹೇಳಿಕೆಯ ಮಾತಿನ ಮೇಲೆ ನೀವು ತೆಗೆದುಕೊಳ್ಳುವಂಥ ಒಂದು ಆತುರದ ನಿರ್ಧಾರ ಆಗಲಿ ಇದನ್ನು ನಿಮಗೆ ತೊಂದರೆಯಾಗಿ ಮಾಡ್ಬೋದು ಆ ಬಗ್ಗೆ ಎಚ್ಚರಿಕೆ ಬೇಕು ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳು ಮೂರು ಐದು ಏಳು ತ್ರೀ ಫೈವ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವೃಶ್ಚಿಕ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಮುಂದೆ ಧನಸು ರಾಶಿ ಧನಸು ರಾಶಿಗೆ ಇದನ್ನು ಉತ್ತಮ ಫಲದ ನಿರೀಕ್ಷೆ ಇದೆ ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಲ್ಲ ಇದೆ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮುನ್ನಡೆ ಜೊತೆಗೆ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಸಿನಿಮಾ ಪರವಾಗಿ ಆಗುವಂಥದ್ದು ತುಂಬ ಕಾಲದಿಂದ ಪೆಣ್ಣಿಗೆ ಇದ್ದ ಯಾವುದೇ ಒಂದು ಕೇಸುಗಳು ವ್ಯಾಜ್ಯಗಳು ಇತ್ಯರ್ಥವಾಗಿ ಅದರ ಮೂಲಕ ನಿಮಗೆ ಪರಿಹಾರ ಧನ ಇತ್ಯಾದಿ ಎಲ್ಲ ಸಿಗುವಂಥದ್ದು ಬಂಧು ಬಾಂಧವರಿಂದ ನಿಮಗೆ ಏನಾದರೂ ಪ್ರಶಂಸೆ ಮಾತುಗಳು ಬರುವಂಥದ್ದು ಇನ್ನು ಕೆಲವರಿಗೆ ಈ ದಾಂಪತ್ಯ ಜೀವನದಲ್ಲಿ ಹಿಂದೆ ಇದ್ದ ಎಲ್ಲ ಸಮಸ್ಯೆಗಳು ಬಿಡುಗಡೆ ಆಗಿ ಈ ದಿನ ಉತ್ತಮ ಸಾಂಸಾರಿಕ ದಾಂಪತ್ಯ ಜೀವನ ಅನಿರೀಕ್ಷಿತವಾದ ಧನಾಗಮ ಆಗುವಂಥ ಈ ರೀತಿ ಅನೇಕ ಶುಭ ಎಲ್ಲ ವರ್ಗದ ಧನುರಾಶಿಯವರಿಗೆ ಈ ದಿನ ಕಂಡುಬರುತ್ತೆ ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭ ಅವಕಾಶ ಇದೆ ಉದ್ಯೋಗ ರಹಿತರಿಗೆ ಉದ್ಯೋಗದ ಅವಕಾಶ ಈ ದಿನ ಒದಗಿ ಬರುವಂಥದ್ದು ಈ ದಿನ ಬರುವಂಥ ನೀವು ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರಣದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಒಂದು ಎರಡು ಐದು ಏಳು ಒನ್ ಟು ಸೆವೆನ್ ಏಯ್ಟ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಮಕರ ರಾಶಿ ಮಕರ ರಾಶಿಗೆ ಈ ದಿನ ಗುರು ಅನುಗ್ರಹ ಇರುವಂಥದ್ದು ಜೊತೆಗೆ ಇರುವಂತಹ ನಿಮಗೆ ಶುಕ್ರ ಅನುಗ್ರಹ ಬುಧ ಅನುಗ್ರಹ ಮಂಗಳನ ಬೆಂಬಲ ಇರುವ ಕಾರಣ ಹಣಕಾಸು ವೃತ್ತಿ ವ್ಯಾಪಾರ ಮುನ್ನಡೆ ಇದೆ ಭೂಮಿವಾರ ರಿಯಲ್ ಎಸ್ಟೇಟ್ ವಾರ ವಾಹನ ಯಂತ್ರ ಕೊಳ್ಳುವಂಥ ಯೋಗಗಳು ಕೆಲವರಿಗೆ ಒದಗಿ ಬರಲಿದೆ ಅಥವಾ ಹಿಂದೆ ನೀವು ಯಾವುದೇ ಒಂದು ಮಾಡಿದಂಥ ಒಪ್ಪಂದಗಳಿಗೆ ಅನುಗುಣವಾಗಿ ಈ ದಿನ ನಿಮಗೆ ಹಣಕಾಸು ಅಥವಾ ಇನ್ನಿತರ ವಸ್ತುಗಳು ಬಂದು ಕೈ ಸೇರುವಂಥದ್ದು ಜೊತೆಗೆ ವಿದೇಶ ಮೂಲ ಅಥವಾ ವಿದೇಶದ ಒಂದು ಇರುವಂತಹ ವ್ಯಕ್ತಿಗಳ ಮೂಲದಿಂದ ಏನಾದರೂ ಹಣಕಾಸಿನ ಸಹಾಯ ಇತ್ಯಾದಿಗಳು ಬರುತ್ತದ್ದು ಆಮದು ರಫ್ತು ವ್ಯವಹಾರದವರಿಗೆ ಸಹ ಇದನ್ನು ಉತ್ತಮ ಫಲಗಳು ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಇದನ್ನು ಮುನ್ನಡೆಯ ಅನುಭವ ಭೂಮಿ ಕೊಳ್ಳೋದು ವೈಂತ್ರ ವಾಹನ ಕೊಡುವಂಥ ಅವಕಾಶಗಳು ಮಹಿಳೆಯರು ಗ್ರಹಿಣರಿಗೆ ಸಹ ಉತ್ತಮವಾದ ಫಲಗಳನ್ನು ಇದನ್ನು ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು ಇವೆಲ್ಲ ಉತ್ತಮ ಫಲದ ಜೊತೆಗೆ ನಿಮಗೆ ಕೆಲವೊಂದು ಗ್ರಹಗಳ ಒಂದು ಮಧ್ಯಮ ಫಲ ಅಥವಾ ಕೆಲವೊಂದು ಗ್ರಹಗಳ ಒಂದು ವಿರುದ್ಧ ಫಲ ಇರೋ ಕಾರಣ ಕೆಲವೊಬ್ಬರಿಗೆ ಈಗಾಗಲಿದ್ದಂಥ ಅನಾರೋಗ್ಯದ ಸಮಸ್ಯೆ ತಲೆದಿರ್ಬೋದು ಅಥವಾ ಸುಸ್ತು ತಲೆನೋವು ಮಂಡಿ ನೋವು ಬೆ ಸೊಂಟದ ನೋವು ಇತ್ಯಾದಿಗಳ ಕೆಲವರಿಗೆ ಕಾಣಿಸ್ಬೋದು ಅದಕ್ಕೆ ಸೂಕ್ತವಾದ ಆರೋಗ್ಯದ ತಪಾಸಣೆ ಅಥವಾ ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು ಜೊತೆಗೆ ನೀವಾಗಲೇ ಇವತ್ತು ಆನ್ಲೈನ್ ಆಫ್ಲೈನ್ ಮುಂತಾದ ವಂಚನೆಗಳ ಒಳಗೋಗ ಸಾಧ್ಯತೆ ಇರುತ್ತೆ ಹಾಗಾಗಿ ಹಣದ ಪಾವತಿ ಬಗ್ಗೆ ಅಥವಾ ಪೇಮೆಂಟ್ಗಳು ಮಾಡೋ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಮೋಸದ ಸಂದೇಶಗಳು ಬರೋದು ಮೋಸದ ಮೆಸೇಜ್ಗಳಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇಲ್ಲ ಆ ಬಗ್ಗೆ ಸೂಕ್ತವಾದ ಮಕರ ಎಚ್ಚರಿಕೆ ಮಕರ ರಾಶಿಯವರಿಗೆ ಇದನ್ನು ಬೇಕಾಗುತ್ತೆ ಬಳಸ್ತಕ್ಕಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ಗ್ರೀನತ್ತ ಹಸಿರು ಬಣ್ಣ ವೈಟ್ ಅಥವಾ ಬೆಳ್ಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಒಂಬತ್ತು ತ್ರೀ ಫೋರ್ ಫೈವ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮಕರ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಮುಂದೆ ಕುಂಭರಾಶಿ ಕುಂಭರಾಶಿಗೆ ಈ ಚಂದ್ರ ಅನುಗ್ರಹ ಶುಕ್ರ ಅನುಗ್ರಹ ಇರುವ ಕಾರಣ ಹಣಕಾಸು ವ್ಯಾಪಾರ ವೃತ್ತಿ ವಿಚಾರವಾಗಿ ಶುಭ ಅಂದುಕೊಂಡಂತೆ ನಿಮಗೆ ಲಾಭ ಆದಾಯಗಳು ಬರ್ಬೋದಾಗಿದೆ ಜೊತೆಗೆ ಹಿಂದೆ ಮಾಡಿದಂಥ ಒಪ್ಪಂದದ ಅನುಸಾರ ನಿಮಗೆ ಬರಬೇಕಾದ ಕೆಲವು ಉದ್ಯೋಗ ದೊಡ್ಡ ಮತ್ತು ಹಣ ಎಲ್ಲ ಬಂದು ಕೈ ಸೇರಲಿವೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ಮುನ್ನಡೆದೆ ವಿದ್ಯಾರ್ಥಿಗಳು ಶುಭ ಫಲಗಳನ್ನು ಇದನ್ನು ಕುಂಭರಾಶವ್ರು ನಿರೀಕ್ಷೆ ಮಾಡ್ಬೋದು ಅದರ ಜೊತೆಗೆ ನಿಮಗೆ ಸಾಡೆ ಸಾಹಿತಿಯ ಒಂದು ಸ್ವಲ್ಪ ವಿಶೇಷವಾದ ಪರೀಕ್ಷೆ ಇರುವ ಕಾರಣ ಕೆಲವೊಂದು ವಿಚಾರದಲ್ಲಿ ವಿಪರೀತವಾದ ಹಿನ್ನಡೆ ಕೆಲವೊಂದು ವಿಚಾರದಲ್ಲಿ ವಿಪರೀತವಾದ ಅನುಮಾನ ಅಥವಾ ಸಂಶಯದ ಒಂದು ಭೂತಗಳು ಕಾಡುವಂಥ ಸಾಧ್ಯತೆ ಇರುತ್ತೆ ಆ ಬಗ್ಗೆ ತ ನಿಮ್ಮ ಧನ ಮತ್ತು ಮನವನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಳುವ ಕುಂಭರಾಶವರು ಬಳಸುವಂತಹ ಬಣ್ಣ ಸ್ನೋ ಅಥವಾ ಬಣ್ಣ ವೈಟ್ ಅಥವಾ ಹೈಬಿಳೆ ಬಣ್ಣ ಸಂಖ್ಯೆಗಳು ಎರಡು ಮತ್ತು ಆರು ಟೂ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕುಂಭರಾಶಿಯವರಿಗೆ ಇದನ್ನು ದಿನ ಶುಭದಾಯಕ ಆಗಲಿ ಕೊನೆಯದಾಗಿ ಮೀನರಾಶಿ ಮೀನರಾಶಿಗೆ ಇದನ್ನು ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ ಅಲ್ಲಿ ವಿಶೇಷವಾಗಿ ನಿಮಗೆ ಸೂರ್ಯ ಅನುಗ್ರಹ ಗುರುವಿನ ಸೂರ್ಯ ಅನುಗ್ರಹದ ಬೆಂಬಲ ಜೊತೆಗೆ ಒಂದು ವಿಶೇಷವಾದ ರಾಹುವಿನ ಬೆಂಬಲ ಇತ್ಯಾದಿಗಳು ಉಪಯೋಗ ಬರುತ್ತೆ ಜೊತೆಗೆ ಬುಧನು ಸಹ ಪೂರಕವಾಗಿರೋ ಕಾರಣ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ನಿಮಗೆ ಮುನ್ನಡೆ ಬರ್ಬೋದು ಹಣಕಾಸಿಗೆ ಸಂಬಂಧಪಟ್ಟು ಯಾವುದೇ ಇರೋದಿಲ್ಲ ಆದರೆ ಈ ನಿಮಗೆ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು ಅವಾಚ್ಯ ಶಬ್ದಗಳ ಪದ ಪ್ರಯೋಗ ಆಗುವಂಥದ್ದು ಮನಸ್ಸಿಗೆ ಅಶಾಂತಿ ಆಗುವಂಥ ಇವೆಲ್ಲವೂ ಇತರ ಗ್ರಹಗಳ ಒಂದು ವೈರುಧ್ಯದಿಂದ ಕಾಣ್ಬೋದು ಉದಾಹರಣೆಗೆ ಅಲ್ಲಿ ನಿಮಗೆ ಕೇತುಗಳು ಮತ್ತು ಶನಿ ಮಹಾತ್ಮರು ವಿರುದ್ಧವಾಗಿದ್ದಾರೆ ಹಾಗಾಗಿ ಶನಿ ರಾಹು ರಾಹುಕೇತುಗಳನ್ನು ವೈರಧ್ಯದಿಂದ ಮಾತಿನ ಚಕಮಕಿ ಹಣಕಾಸಿನ ವಿಚಾರ ಜಗಳಗಳು ಸಹೋದ್ಯೋಗತರು ಕಲಿಸುವ ಜೊತೆಗೆ ಜಗಳಗಳು ಅಥವಾ ನಿಮ್ಮ ಪರಿಚಯಸ್ಥರೇ ಮಿತ್ರರೇ ನಿಮಗೆ ಏನಾದರೂ ಅನಿಕ್ಷಿ ಅನಿರೀಕ್ಷಿತವಾಗಿ ಕೆಟ್ಟದನ್ನು ಮಾಡುವಂಥದ್ದು ಅಥವಾ ನಿಮಗೆ ಏನಾದರೂ ಜಗಳ ಕಲಹಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ ಆ ಬಗ್ಗೆ ಈ ದಿನ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಮಾತು ನಡವಳಿಕೆ ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆಯನ್ನು ಮೀನರಾಶಿಯವರು ಕಳ್ಕೊಳ್ಬೇಕು ಇದನ್ನು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಈ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸ್ಕೊಳ್ಬೋದಾಗಿದೆ ಬಳಸುವಂಥ ಸಂಖ್ಯೆಗಳು ಒಂದು ಮತ್ತು ಐದು ಒನ್ ಮತ್ತು ಫೈವ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಮೀನರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಕೆಲವರಿಗೆ ಹನ್ನೆರಡು ರಾಶಿಗಳ ರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ ಮಧ್ಯಮ ಅದಮಾದಿ ಫಲಗಳಿಂದ ವಿಚಲಿತನಾಗಿದೆ ನಿಮ್ಮ ದೈನಂದಿನ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣ ಇತ್ಯಾದಿ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ ಭಗವತ್ ಭಕ್ತಿಯನ್ನು ಮಾಡಿಕೊಳ್ಳಿ ಇಷ್ಟ ದೇವತೆನೋ ಗ್ರಾಮ ದೇವತನೋ ತಮ್ಮ ಗ್ರಹ ನವಗ್ರಹ ದೇವತೆಗಳ ಸ್ವರೂಪದಲ್ಲೂ ಪರಮಾತ್ಮನ ಭಕ್ತಿಯನ್ನು ಮಾಡುತ್ತಾ ಅವಾಗವಾಗ ದಾನ ಧರ್ಮ ಧರ್ಮ ಕಾರ್ಯ ಸಮಾಜ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬನ್ನಿ ತಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ನವಗ್ರಹಗಳ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯ ಲಾಭ ಮಾಡೋ ಮುಂದೆ ಈ ವಾಹಿನಿಗೆ ನಿಮ್ಮ ನಿರಂತರ ಪ್ರೋತ್ಸಾಹ ಸಿಗ್ತಾ ಇರಲಿ ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸರ್ವೇಶಾಮ್ ಸನ್ಮಂಗಳಿ ಅನುಭವಂತು